Hi friends, good morning, welcome back to channel. ಎಲ್ಲರೂ ಹೆಂಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. Didi, good morning.
Very very good morning.
ಉಳ್ಳಾಗಡ್ಡಿ ಯಾಕೆ ಕಿಚ್ಕೊಳಕತ್ತಿ?
ಸ್ಕಿನ್ ಕೇರ್ ಮಾಡೋ.
ಹ್ಞೂ.
ನಮ್ಮ ಆಯುಷನ್ ಸ್ಪೆಷಲ್ ಅದು ಸ್ಕಿನ್ ಕೇರ್.
तू कल मैदा काटा लगा ले रही थी तू.
ಮಮ್ಮ ಇದೇ ಕಟ್ಟಲ್ಲ ಗಾಲಿ ಚಿನ್ನಿ.
क्या नहीं, उसमें प्यास आता लगा.
ಏ ಹೋಗ್ಲಿ ಬಿಡು ದೀದಿ, ಅಕ್ಕಿ ಕುಟ್ಟಾಗೇನಿ ಎದಕ್ಕೆ ಹೇಳವ?
ಯಾಕೆ ಹೆಚ್ಕೊನಕತ್ತಿ ಅಂತ ಕೇಳ್ತಿಲ್ಲ, ಎದಕ್ಕೆ ಹೆಚ್ಚಾಗತ್ತಿ ಅಂತ ಕೇಳ.
ಹಾಂ, ಎದಕ್ಕೆ ಹೆಚ್ಚಾಕತ್ತಿ? ಎದಕ್ಕೆ ಹೆಚ್ಚಾಕತ್ತಿ?
ತೊದ್ಲಿ ನಂಬರ್ ಒನ್.
ಗುಡ್ಡಕ್ಕೆ ರೈಸ್ ಮಾಡಕ್ ತೊದ್ಲಿ ಮಾತಾಡಕ ಬರೋದಿಲ್ಲ.
ಬಿಡವ, ಹೇಳಿ ಹೇಳಿ ಮತ್ತೆ ನನಗೆ ಅಸಹ್ಯ ಮಾಡಿರಿ.
ನೀನ್ ಎದಕ್ಕೆ ಏನಂತಿಲ್ಲ?
ಏ ಮತ್ತೇನು ಮಾಡಕತ್ತೀರಿ?
ಸೈಡ್ ಸರಕಲ್ಲ, ಸೈಡ್ ಸೋಡು.
ಚಾ ಮಾಡ್ಕೊಂಡಾರಿ ಇಬ್ರು. ನಮಗೇನು ಇಲ್ಲ. ನಮ್ಮ ಆಯುಷ ನೋಡ್ರಿ, ಒಬ್ಬಾಕಿ ಕೂತ್ಕೊಂಡು ಮೇಯ್ತಾ ಇದ್ದಾಳೆ.
ನೀನು ಮೇಯ್.
ನಾವಲ್ಲಿ ಮೇಯಕ. ಈಕಿಂದಿಲ್ಲಿ ಒಗ್ಗರಣೆ ರೆಡಿ ಆಗ್ತಾ ಇದೆ.
ಅಕ್ಕಿದಲ್ಲ, ಆಕಿ ಅನ್ನ ಸ್ಕೂಲ್ ಡಬ್ಬಿಗೆ.
ಆಕಿ ಅನ್ನ ಸ್ಕೂಲ್ ಡಬ್ಬಿ.
ಏ, ನನ್ನ ಅನ್ನಲ್ಲ, ಓ ನನ್ನದು.
ಆಯಿಷನನ್ನ ಸ್ಕೂಲ್ ಡಬ್ಬಿಗೆ ಒಗ್ಗರಣೆ ರೆಡಿ ಆಗ್ತಾ ಇದೆ.
ಐ.
ಏ ಅಮ್ಮ, ಅಮ್ಮ, ಪೈರೋಜ.
ನೀನೇ ಇಟ್ಟಿದ್ದೇನೆ ಹೆಸರೇ.
ನಮ್ಮ ಬಾಬಾ ಇಟ್ಟತ್ತ.
ಮತ್ತೆ
ಪೈರೋಜ್ವಿ ಎತ್ತ ನನಗೆ ಅಮ್ಮ ಏನಾಗ್ಬೇಕು?
ಸೊಸಿ.
ಆ ಬೋಲ್ ಮಾ ಬೋವು.
ಬಾಬಾ ನಿನ್ನ ಮಗ ಹಾಕದ್ ನೋಡು.
तेरी भाऊ बहुत तदु बता करी माँ.
ತೂ ಅವನ್ ಅಚ್ಚ ಬಾತ್ ಕರ್ತಿ ಕಿಕಿಮ್ಮ.
ಹ್ಮ್.
ನೋಡ್ರಿ ಇಲ್ಲಿ ಒಗ್ಗರಣೆ ಗಿರ್ರ ಅಂತ ಚಟಪಟ ಚಟಪಟ. ಇಲ್ಲಿ ನಮ್ಮ ಚಾ ಕುದಿಯಾಕತ್ತೈತಿ.
ಹ್ಞೂ, ಕುಡಿಯಕತ್ತದ.
ಕುದಿಯಾಕತ್ತೈತಿ.
ಕುಡಿಯಕತ್ತತಿ ಅನ್ನಿ.
ನನಗೇನ ಮಾಡಾಕ ಕುಂತೀನಿ ಇಬ್ರು ಸೇರಿ. ನಮ್ಮ ಮನೆಯವರು ವರ್ಕಿಗೆ ಹೋಗ್ತಾ ಇದ್ದಾರೆ. ಪಲಾವ್ ಜೊತೆ ನೋಡ್ರಿ, ಮತ್ತೆ ಕೇಸರಿ ಬಾತಿಗೆ ರವಾ ಹೊಡ್ಕೊಂಡು ಮಾಡ್ಕೊಂಡು ಮಾಡ್ತಾ ಇದ್ದಾರೆ ಇಲ್ಲಿ.
ಹ್ಞೂ, ರವೆ ಹೊಡ್ಕಂಡ್.
ಆಯುಷನ್ ಬಾಕ್ಸ್ ರೆಡಿ ಆಗ್ತಾ ಇದೆ. ಒಂದು ಬಾಕ್ಸಲ್ಲಿ ರೈಸು, ಒಂದು ಬಾಕ್ಸ್ನಲ್ಲಿ ಸ್ವೀಟ್ ಅಷ್ಟೇ ದೀದಿ. ಹ್ಞೂ
ಇಲ್ಲ, ನೀನು ರಾತ್ರಿ ಚಿಕನ್ ಮಾಡಿದ್ದೆ,
ಪುಷ್ಕ ಹೇಳಲ್ಲ ಬರಾ ಕುಂತತಿ.
ಹ್ಞೂ ಅದನ್ನ ಇಡ್ತೀಯ?
ಅದು ನೋಡ್ತಾನೆ ಈಗ.
ಹ್ಞೂ, ಇಡು ಒಂದು ಲೆಗ್ ಪೀಸ್.
ಮಾಮಿ, ಪುಷ್ಕ ಹೇಳಿದ ಬರಾ ಅಂತತಿ.
ಹಾಂ ಹ್ಞೂ.
ಒಂದು ರೂಪಾಯಿ ಒಂದು ಐದು ಪೈಸೆ ನೆನಪಾಗಿಲ್ಲ, ಅಷ್ಟು ನೆನಪಾಯ್ತು ನನಗೆ.
ಇವಳು ಸ್ನಾನ ಮಾಡ್ಕೊಂಬಂದು ದೇವರಿಗೆ ದೀಪ ಹಚ್ತಾ ಇದ್ದಾಳೆ.
ಅವನ ಯಾವ ಪರಿಸ್ಥಿತಿ ಆಗಿತ್ತಂದ್ರೆ ಈಗ ಸ್ಟಾರ್ಟ್ ಹಂಗಿತ್ತು ಅವ್ನ ಕಡೆ.
ಉದ್ಬತ್ತಿ ಹಚ್ಚಿ ದೀಪ ಹಚ್ಚಿ ಹೋಗ್ತಾಳೆ. ಆಮೇಲೆ ಮತ್ತು ನಾನು ಎಲ್ಲ ಕಡೆ ಒಂದೊಂದು ಕಡೆ ಎರಡೆರಡು ಉದ್ಬತ್ತಿ ಹಚ್ತೀನಿ ನಾನು.
ಇವ್ ಇಲ್ಲ ಸ್ಮೆಲ್ ಅಲ್ಲೇ ಅದ ನಮ್ಮ.
ಆಮೇಲೆ ಇವಾಗ ಕಸ ಹೊಡೆದ್ವಿ, ನೆಲ ಒರೆಸ್ಬೇಕು. ಅಮ್ಮ ಎದ್ದು ಚಹಾ ಕುಡಿದು ಜವಳಿಕಾಯಿ ಹುರ್ಕೊತಾ ಇದ್ದಾರೆ. ಇವತ್ತು ನಾಷ್ಟಕ್ಕೆ ಜವಳಿಕಾಯಿ ಪಲ್ಯ ಮತ್ತು ರೊಟ್ಟಿ. ನೆಲ ಒರೆಸೋದಾಯಿತು ಫ್ರೆಂಡ್ಸ್. ನೆಲ ಒರೆಸಿ ನಮ್ಮ ದೀದಿ ಆಯಿಷಾ ಇವತ್ತು ಬ ಇವತ್ತು ಆಯಿಷನ್ ಬಸ್ ಲೇಟಾಗಿ ಬಂತಂತೆ. ಸೊ ನಿಂತ್ಕೊಂಡು ನಿಂತ್ಕೊಂಡು ಸ್ವಲ್ಪ ಕಾಲು ನೋವು ಇರೋ ಸಂಬಂಧ ಸ್ವಲ್ಪ ಐದು ನಿಮಿಷ ರೆಸ್ಟ್ ಮಾಡ್ತಾ ಇದ್ದಾಳೆ ದೀದಿ. ಇಲ್ಲಿ ಅಮ್ಮ ಜವಳಿಕಾಯಿ ಪಲ್ಯ ಮಾಡಿ ರೊಟ್ಟಿಗೆ ಜಿಗಿಟ್ ಹಾಕ್ಕೊತಿದ್ದಾರೆ. ಫ್ರೆಂಡ್ಸ್, ನಾಷ್ಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ನಾಷ್ಟ ಮಾಡೋಣ. ಜವಳಿಕಾಯಿ ಪಲ್ಯ ಮತ್ತು ರೊಟ್ಟಿ. ಫೈನಲಿ ನಾಷ್ಟ ಮಾಡಿ ರೆಡಿ ಆದೆ. ಇವಾಗ ನಾನು ಟ್ರೈನಿಂಗಿಗೆ ಹೋಗಿ ಬರ್ತೀನಿ. ನನ್ನ ಬ್ಯಾಗ್ ಜಸ್ಟ್ ಇವಾಗ ಆಫೀಸಿಗೆ ಬಂದೆ. ನಮ್ಮದು ಥರ್ಡ್ ಫ್ಲೋರ್ನಲ್ಲಿದೆ. ಸೊ ಹತ್ತಾ ಇದ್ದೇನೆ ಮೆಟ್ಲು. ಓಕೆ ಫ್ರೆಂಡ್ಸ್, ಆಮೇಲೆ ಸಿಗ್ತೀನಿ. ನಮ್ಮ ಆಫೀಸ್ ಬಂತು. ನಮ್ಮ ಆಫೀಸ್ನ ಟಿ ವಿ ಹಾಲ್ ನೋಡ್ರಿ ಇದು. ಇನ್ನು ಕೆಳಗಡೆ ಎರಡು ಇನ್ನು ಇದು ರೂಮ್ಸ್ ಇದ್ದಾವೆ ಆಫೀಸಿಂದು. ಇದು ಟಿ ವಿ ಹಾಲು. ಹೊರಗಡೆ ಖಾಲಿ ಇದೆ. ಆಫೀಸಿಂದ ಬಂದ್ವಿ. ಬಂದು ಸ್ವಲ್ಪ ರೆಸ್ಟ್ ಮಾಡಿದ್ವಿ. ರೆಸ್ಟ್ ಮಾಡಿ ಊಟ ಮಾಡಿ ಈಗ ಬಾಂಡೆ ತೊಳಿತಾ ಇದ್ದೀವಿ. ಮತ್ತು ಡ್ಯೂಟಿಗೆ ಜಾಯ್ನ್ ಆಗೋಣ ಅಂತ ಹೇಳಿ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡ್ವಿ. ಫ್ರೆಂಡ್ಸ್, ನಿಮ್ಮದು ಊಟ ಆಯಿತಾ? ಮಧ್ಯಾಹ್ನ ನಮ್ಮದು ಊಟ ಆಯಿತು. ನಮ್ಮ ಮನೆಯವ್ರು ಏನೂ ಊಟಕ್ಕೆ ಬಂದಿಲ್ಲ, ಅವರು ಯಾವುದೋ ಕೆಲಸದ ಮೇಲೆ ಹೊರಗಡೆ ಹೋಗಿದ್ದಾರೆ.
ಟೈಮು ನಾಲ್ಕೂವರೆ, ಊಟ ಆಯ್ತು, ಡ್ಯೂಟಿಗೆ ಜಾಯಿನ್ ಆಗ್ತಾ ಇದ್ದೀವಿ.
ಬೆಳಗ್ಗೆ ಆಗೋದು ತಡ ಇಲ್ಲ, ಲೇಟ್ ಆಗೋದು ಇದು ಬೆಳಗ್ಗೆ ಆಗೋದು ತಡ ಇಲ್ಲ, ರಾತ್ರಿ ಆಗೋದು ತಡ ಇಲ್ಲ. ಟೈಮ್ ಹೆಂಗೆ ಹೋಗುತ್ತೆ ಅಂತಾನೆ ಗೊತ್ತಿಲ್ಲ.
ಟ್ಯಾಪಿಸನ್ ಶೆಲ್ ತೆಗೆದಿಡ್ಬೇಕು.
ಶೆಲ್ ತೆಗೆದಿಟ್ರೆ ನಮ್ಮ ಮನೆಗೆ ಅಷ್ಟೇ ಟೈಮ್ ಇರ್ತೈತಿ, ಹೊರಗಿನ ಶೆಲ್ ಹೆಂಗೆ?
ಅಜ್ಜಿದು ಕೋಳಿದು ಕೇಳಿಲ್ಲ, ಅಜ್ಜಿದು ಕೋಳಿದು ಕೇಳಿಲ್ಲ, ಜಂಬದ ಕೋಳಿದು.
ಹಾಂ, ಇಲ್ಲವಾ? ಹ್ಞೂ
ನನ್ನ ಕೋಳಿದ್ದನ ಬೆಳಕರಿತಿದ್ದೆ, ಕೋಳಿ ಕರ್ಕೊಂಡೋಗಿ ಗುಡ್ಡದ ಮೇಲೆ ಹಚ್ಕೊಂಡ್ ಕುಂದ್ ಕುಂತದ್ಲು ಅಂತ. ಅದು ಬೆಳಕರಿಂದ ಅದು ತಂದ ನಮ್ದು.
ಹ್ಞೂ
ನಾವು ಟ್ಯಾಪಿಸ್ನ ಶಾಲ್ ತೆಗೆದಿಟ್ವಿ ಅಂದ್ರೆ ಬೇರೆ ಬೆಳಕರಿತೀವಿ ಅವ್ರಿಗೆ.
ಅದ ಹಂಗ ನಮ್ಮ ಮನ್ಯಾಗ ಬೆ ಇದು ಟ್ಯಾಂಪೇಶಲ್ಲಿ ನಿಂತ್ಕಂತಂದ್ರೆ ಬೇರೆ ಮನ್ಯಾಗ ಟೈಮ್ ಓಡ್ತತಿ.
ನಾನು ಅಂತೇನೆ ಅದಕ್ಕೆ ಸುಮ್ಮನೆ ಸೂರ್ಯನ ಕರ್ಕೊಂಡು ಮನ್ಯಾಗ ಇರ್ತಾವೆ.
ನಮ್ಮ ದೀದಿ ಹೇಳಕತ್ತಲ್ರಿ, ಸೂರ್ಯನ ಕರ್ಕೊಂಬಂದು ಮನೆಗೆ ಇಟ್ಕೊಳ ಅಂತ. ಯಾರ್ಯಾರು ಬರ್ತೀರಿ ಹೇಳ್ರಿ ಸಾತಿಗೆ ಜೊತೆಗೆ ಹೋಗಿ ಹೀಗೆ ತಗೊಂಬಂದು ಸ್ವಲ್ಪ ದಿನ ಮನೆಗೆ ಇಟ್ಕೊಳ ಅಂತ್ರಿ. ಬೆಳಗ್ಗೆ ಹಚ್ಚೋದು ಸುಮ್ಮ ಮಕ್ಕಣದ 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 ಮಕ್ಕಣದ.
ಈಗ ನಮ್ಮ ರಾಣಿ ಬರ್ತಾಳ್ರಿ, ಆಯಿಷಾ ರಾಣಿ. ಏನೇನು ಆತು ಏನೇನಿಲ್ಲ ಕಿತಾಪತಿ ಎಲ್ಲ ತಗೊಂಬಂದು ಒಂದು ಸತಿ ಹೇಳ್ತಾಳೆ. ಅಕ್ಕಿ ಹಂಗಂದ್ಲು, ಮಿಸ್ ಹಿಂಗಂದ್ರು, ಅವ್ರು ಹಿಂಗಂದ್ರು ಅಂತ ಹೇಳಿ.
ಹೇಳೋದ್ ಹೇಳೋದ್ರ ಮುದಿ ಕೆಲ್ಸ.
ಅದು ಪರ್ಸ್ನಲ್ ಆಗಿ ನನ್ನ ಹತ್ರ ಮಾತ್ರ ಹೇಳ್ಕೊಂತಾಳ ಆಕಿ.
ಅವೇ ಇವತ್ತು ಸಿಂಜಿದ್ದ ಅಕ್ಕಿದ್ ಹೇಳಿದ್ದು.
ಏನಂತ?
ವಾಶ್ರೂಮ್ ಹೋಗಿ ಬಂದು ಯಾರೋ ಬರ್ತಿದ್ರಂತ ಕಾಲಿಗೆ ನಿನ್ನೆ.
ಹಾ ಹಾ
ಬರ್ತಂದ್ರ ಆ ಊರ್ ಕೂಡ ಜಗಳ ಮಾಡಕತ್ಲ ಆಕಿ.
ಹಾ
ಮಾಡಕತ್ಲ ಅಂತ ಮಾಡಿ ಅವ್ರವ್ರ ಎಲ್ಲರೂ ಕಿತ್ತಾಡ್ಕೊಂಡ್ ಬಿಟ್ರು ನಮ್ಮ ಕ್ಲಾಸ್ನಾಗ.
ಹಾ
ಈಕಿ ಸಿಂಚಿದಾರಲ್ಲ
ಹಾ ಹೇಳಿದ್ಲ ಹೋಗಿ ಇವ್ರು ಮಿಸ್ ಹೇಳಿದ್ರಂತಲ್ಲ.
ಸರ್ಗೆ ಅಂತ.
ಹಾ, ಸರ ಮಿಸ್ ಅಂದ್ಲ.
ಹ್ಮ್ ಹೋಗಿ ಸರ ಹಂದಿ ನಾಯಿ ಜಗಳ ಆಡಕತ್ತಾರ್ರಿ ಅವ್ರು ಅಂತ ಕ್ಲಾಸ್.
ಹ್ಮ್ ನಮ್ಮ ಆಯಿಷನ್ ಫ್ರೆಂಡು, ನಮ್ಮ ಆಯಿಷಾ ವಾಶ್ರೂಮಿಗೆ ಹೋಗಿ ಬರಬೇಕಾರ ಯಾರೋ ಒಬ್ರು ಕಾಲ್ ಬಡ್ಸಿದ್ರಂತ್ರಿ ಫ್ರೆಂಡ್ಸ್. ಅವ್ರು ಬಡ್ಸದ್ಲೆ ಇವ್ರು ಏನು ಮಾಡಿಬಿಟ್ಟಾರ, ಇವರು ಅಲ್ಲಿ ಜಗಳ ಮಾಡಿ ಬಂದ್ರು. ಬಂದು ಏನು ಮಾಡಿಬಿಟ್ರು, ಅಲ್ಲಿ ಒಬ್ರಿಗೊಬ್ರು ಜಗಳ ಹತ್ತಂತೆ ಬಿಗ್ ಬಾಸ್ ಮನೇಲಿ ನಡ್ದಂಗೆ ನಡೀತು. ಬಂದು ಸರ್ ಇದ್ರಿಗೆ, ಸರ್ ಅಲ್ಲಿ ಹಂದಿ ನಾಯಿ ಕಿತ್ತಾಡ್ದಂಗೆ ಕಿತ್ತಾಡಕತ್ತಾರ್ರಿ ಅನ್ನತ್ಲೆ ಅವ್ರು ಅದೇ ಹೈಲೈಟ್ ಮಾಡಿ ಎಲ್ಲರೂ ಪನಿಷ್ಮೆಂಟ್ ಕೊಟ್ರಂತೆ. ಬಂದು ಹೇಳ್ತಾ ಇದ್ಲ, ಮಾಮಿ ಹಿಂಗೆ ಮಾಡಿದ್ವಿ ನಾವು ಅಂತ. ಕಸ ಹೊಡೆದ್ವಿ, ನೆಲ ಒರೆಸಿದ್ವಿ, ಬಟ್ಟೆ ಮಡ್ಚಿದ್ವಿ, ಬಾಂಡೆ ತೊಳೆದ್ವಿ. ಇವಾಗ ಮುಖ ತೊಳ್ಕೊಂಬಂದು ಉದ್ಬತ್ತಿ ಹಚ್ಚಿ ದೀದಿ ಬೀರ್ನಲ್ಲಿರೋ ಬಟ್ಟೆ ಮಡ್ಚ್ಬೇಕಂತೆ. ಬಟ್ಟೆನ ಮಡ್ಚೋಣ. ನಮ್ಮ ದೀದಿ ಸೀರೆ ನೋಡ್ರಿ, ಅದ್ರಲ್ಲಿ ಯಾವ್ದು ಇಷ್ಟ ಆಗುತ್ತೆ ನಿಮಗೆ ನೋಡಿ ಹೇಳ್ರಿ. ನೋಡ್ರಿ, ನಮ್ಮ ದೀದಿ ಎಲ್ಲ ಬ ಸೀರೆನೂ ನೀಟಾಗಿ ಇಟ್ಕೊಂತ ಬಂತು. ಹೆಂಗೆ ಇಟ್ರು ಮತ್ತು ಜಾಗ ಸಾಲ್ದಾತು. ಲಾಸ್ಟಿಗೆ ಇನ್ನೂ ಒಂದೆರಡು ಉಳಿದ್ವೇನ.
ಎರಡಲ್ಲ, ಆರು ಸೀರೆ ಈ ಕಡೆ ಇಟ್ಟೆ.
ಹ್ಞೂ, ಅಮ್ಮನ ಬೀರ್ನಲ್ಲಿ ಇಟ್ಟದ್ ನೋಡ್ರಿ.
ಅಮ್ಮಂದಲ್ಲ, ನಮ್ಮ ಅಪ್ಪಾಜಿ.
ಈ ಇಬ್ಬರದು ಅದು, ಅಮ್ಮ ಅಪ್ಪಾಜಿದು ಇಬ್ಬರದು.
ಅದು ಭಾಳ ಯೂಸ್ ಮಾಡ್ತದೆ ನಮ್ಮ ಅಪ್ಪಾಜಿನ.
ಹ್ಞೂ, ಅಮ್ಮ ಅಪ್ಪಾಜಿದದು. ಇಲ್ಲಿ ಒಂದು ಕಡೆ ಜೀಜು ಬಟ್ಟೆ ಇಟ್ಟಿದ್ದೆ. ಇಲ್ಲಿ ಇಲ್ಲೊಂದು ಸ್ವಲ್ಪ ಸೀರೆ ಅದಾವು, ಇಲ್ಲೊಂದು ಸ್ವಲ್ಪ, ಇಲ್ಲಿ ಸ್ವಲ್ಪ ಏನು ಅಷ್ಟು ಸೀರೆನೇ. ಇಲ್ಲಿ ಆಯಿಷಾ ಮತ್ತು ದೀದಿದು ಡ್ರೆಸ್ಸಸ್. ಕೆಳಗಡೆ ಖಾನೆ ಒಳಗೆ ಆಯಿಷಾನವು ಇವು ಬಾಕ್ಸ್ ಇರೋವೆಲ್ಲ ಕಾಸ್ಟ್ಲಿ ಡ್ರೆಸ್ಸಸ್. ಆಮೇಲೆ ಇಲ್ಲಿ ಇದ್ರಾಗ ಏನದ ದೀದಿ ಇಲ್ಲಿ ಹಿಂದೆ?
ಇಲ್ಲ, ಇವು ಪೆಟಿಕೋಟ್ ಅದಾವ.
ಅವು ಪ್ಯಾಟಿಕೋಟ್ಸ್, ಆಮೇಲೆ ಇಯರಿಂಗ್ಸ್ ಅವು ಇವು ಅದಾವು ಇಲ್ಲಿ. ಫುಲ್ ಫಿಲ್ ಆಯಿತು. ನೆಕ್ಸ್ಟ್ ಈಗ ಬಟ್ಟೆ ಖರೀದಿ ಮಾಡಿದ್ರೆ ಒಂದು ಅದ್ರ ಜೊತೆಗೆ ಒಂದು ಗಾಡ್ರೇಜ್ ತಗೋಬೇಕು ದೀದಿ ಅಷ್ಟೆ. ಎಲ್ಲರ ಗಾಡ್ರೇಜ್ ಒಳಗೆ ಹಂಗೆ ಮೂರು ಗಾಡ್ರೇಜ್ ಇದ್ರು ಮೂರು ಗಾಡ್ರೇಜ್ ಒಳಗೆ ಫುಲ್ ಆಗ್ಯಾವು.
ಆ ಗಾಡ್ರೇಜ್ ಹೋಗ್ಲಿ, ನಿಮ್ ಗಾಡ್ರೇಜ್ ನೋಡ್ಕೊಳ್ರಿ ಒಳಗ.
ಮತ್ತು ಅದೇ ಅಂದಿದ್ದು, ಮೂರು ಗಾಡ್ರೇಜು ಫುಲ್.
ನಮ್ಮವರ ಬೇಕು.
ಈಗ ಒಂದು ಏನು ಒಂದು ವೇಲ್ ಇಡೋಕ್ಕೂ ಜಾಗ ಇಲ್ಲ, ಹಂಗಾಗೈತಿ. ನಿಮಗೇನಾರ ಬಟ್ಟೆ ಇಡೋದು ಏನಾದರೂ ಐಡಿಯಾಸ್ ಇದ್ದೆ ಅಂದ್ರೆ ಬ್ಯಾಗ್ಸ್ ಆತು, ಲಗೇಜ್ ಬ್ಯಾಗ್ಸ್ ಆಗಲಿ, ಏನಾರ ಎಕ್ಸ್ಟ್ರಾ ಎಕ್ಸ್ಟ್ರಾ ಲಗೇ ಇದು ಇನ್ಫಾರ್ಮೇಷನ್ ಆಗಲಿ ಏನಾರ ಇದ್ದರೆ ಹೇಳ್ರಿ ನಮಗೆ, ಬಟ್ಟೆ ಯಾವ ಥರ ಇಡೋದು ಅಂಥೇಳಿ.
ನಮ್ಮಮ್ಮ ನೀವು ಯಾರು ಬರಂಗಿಲ್ಲ ಅಂಥೇಳಿ ಒಬ್ಬಾಕೆ ಮಂಡಕ್ಕಿ ಖಾರ ಮಂಡಕ್ಕಿ ತಿನ್ಕಂತ ಕುಂತ್ಲು. ಹೊಟ್ಟಸ್ತದನ ಹೊಟ್ಟಸ್ತತೆ ಅಮ್ಮಿ.
ಹೊಟ್ಟಿ ದಾಮಿ ಒಂದ್ ಗುರ್ರ ಅನ್ನಕತ್ತ ದಮ್ಮು.
ಏನು ಅನ್ನಕತ್ತೈತಿ?
ದಾಮಿ ಒಂದ್ ಗುರ್ರ ಅನ್ನಕತ್ತ.
ಹೆಂಗದು ಎಕ್ಸಾಮ್ಸ್? ನಾಳೆ ಯಾವದಾವು?
ಏನ್ ಯಾವಿಲ್ಲ, ಫ್ರೀ ಬರ್ಡ್ ಆದ್ಲು ಏನ.
ಕಂಪ್ಯೂಟರ್.
ಅಯ್ಯ ಐತಿ ನಾಳೆ ಕಂಪ್ಯೂಟ್ರ್.
ಅಲ್ಲ, ಬರೋದು ಒಂದು ತಾಸು ಮಕ್ಕನೋದು, ಕದ ಮುಚ್ಕೊಳೋದು, ಫೋನ್ ನೋಡೋದು, ಏನು ಓದ್ಕೊಂತ ತಿರುಗಿ ಡಬ್ ಹಾಕ್ಯಾಳ ಗೊತ್ತಿಲ್ಲ ನನಗೂನು.
ಈಗ ಪ್ಯಾ
ಆಕೆ ಎಕ್ಸಾಮ್ ಈ ಎಫ್ ಎ ತ್ರೀ ಒಳಗೆ ಏನಾರ ಪರ್ಸೆಂಟೇಜ್ ಕಡಿಮೆ ಮಾಡಿದ್ರೆ ಸೇಲ್ಗೆ ಇಟ್ಟನ್, ಯಾರು ಬೇಕಂದ್ರೆ ತಗೊಳ್ಳಿ.
ನೋಡ್ರಿ, ಆಯುಷ್ ಸೇಲ್ ಇಟ್ಟಾರಂತ. ಯಾರ ಬೇಕಂದ್ರೆ ಕಮೆಂಟ್ ಮಾಡ್ರಿ, ನಾವು ಪಾರ್ಸಲ್ ಕಳಿಸ್ತೇವಿ.
ಸೇಲ್ ಜೊತೆಗೆ ಅವ್ರ ಅತ್ತಿನೂ ಬರ್ಬೇಕು.
ನಮ್ದು ಬೈ ಒನ್ ಗೆಟ್ ಒನ್ ಇಟ್ಟಿಲ್ಲ ಇಲ್ಲಿ, ಓನ್ಲಿ ಒನ್.
ಅತ್ತಿನೂ ಬರ್ಬೇಕು. ಮೇರ ತಕ್ಕೆ ಕೊಡದು.
ನಮ್ಮ ಮನೆಯವ್ರಿಗೆ ಹೋಗಿ ಬಿಡಕತ್ತೀನಿ
ನೀ ಚಳಿ.
ನಮ್ಮ ಮನೆಯವರು ಹೊರಗೆ ಹೋಗ್ತಾ ಇದ್ದಾರೆ, ಹೋಗಕ್ಕೆ ಬಿಡ್ತಾ ಇಲ್ಲ ಇವನು.
ಗೇಟ್ ರೆಡಿ ಇಟ್ಕೊಂಡ್ ಮ್ಯಾಲ ಬಂದ್ರೆ ತಕೊಂಡ್ ಹೋಗ್ಬಿಡು.
ನೀವು ನೀವು ಮ್ಯಾಲೆ ಕಳಿಸ್ರಿ, ಮ್ಯಾಲೆ ಕಳಿಸ್ರಿ.
ಬಾ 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 ಬಾ.
ಹಾಂ,
ಹಾಕಮ್ಮ, ಮತ್ತೆ ಓಡೋಕ ನಾನು.
ಏ ಪುಟ್ಟ ಪುಟ್ಟ ಮೋತಿ ಪುಟ್ಟ.
ನಂಗೆ ನನ್ನ.
ನೀವು ಉಣ್ಣು ಸುಮ್ ನನ್ನ ಬೆಳೆಸ್ತಾರ ಕಂಡ.
ಫ್ರೆಂಡ್ಸ್, ಊಟಕ್ಕೆ ಎಗ್ ರೈಸ್ ಮತ್ತು ಆಮ್ಲೆಟ್ ಮಾಡೀವಿ. ಜವಳಿಕಾಯಿ ಪಲ್ಯ ಇದೆ ಬೆಳಿಗ್ಗೆದ್ದು, ರೊಟ್ಟಿ, ಅನ್ನ, ಸಾಂಬಾರು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಊಟಕ್ಕೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸೇರಿ ಊಟ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ ಮಾಡ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗ್ನಲ್ಲಿ ಸಿಗೋಣ ಫ್ರೆಂಡ್ಸ್.
ನೀವು ಉಣ್ಣು ಸುಮ್ ನನ್ನ ಬೆಳೆಸ್ತಾರ ಕಂಡ.
ಫ್ರೆಂಡ್ಸ್, ಊಟಕ್ಕೆ ಎಗ್ ರೈಸ್ ಮತ್ತು ಆಮ್ಲೆಟ್ ಮಾಡೀವಿ. ಜವಳಿಕಾಯಿ ಪಲ್ಯ ಇದೆ ಬೆಳಿಗ್ಗೆದ್ದು, ರೊಟ್ಟಿ, ಅನ್ನ, ಸಾಂಬಾರು. ನಮ್ಮ ಮನೆಯವ್ರು ಇನ್ನೂ ಬಂದಿಲ್ಲ ಊಟಕ್ಕೆ. ಬನ್ನಿ ಫ್ರೆಂಡ್ಸ್, ಎಲ್ಲರೂ ಸೇರಿ ಊಟ ಮಾಡೋಣ. ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾನೆ ಮಾಡ್ತಾ ಇದ್ದೀನಿ. ಮತ್ತು ನಾಳಿನ ವ್ಲಾಗ್ನಲ್ಲಿ ಸಿಗೋಣ ಫ್ರೆಂಡ್ಸ್.